Hello hi friends, how are you? Welcome to Shruthi ideas channel. ಈ ದಿನ Palav ರೆಸಿಪಿನ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕ್ಯಾರೆಟು, ಬೀನ್ಸು, ಹಾಗೆ Palav ಎಲೆ, ನಿಂಬೆಹಣ್ಣು, ಸ್ವಲ್ಪ ಪೊಟ್ಯಾಟೊ, ಟೊಮೆಟೊ ಮತ್ತು ಆನಿಯನ್ನ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಸಾಸಿವೆ ಮತ್ತು ಜೀರಿಗೆ ಈ ಇಲ್ಲಿರೋದೆಲ್ಲದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಚಿಕನ್ ಮಸಾಲ ಪುಡಿ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲದನ್ನು ಕೂಡ ಮಿಕ್ಸಿ ಮಾಡ್ಕೋದು ನಾವು ಮಾಡ್ಕೋಬೇಕು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ, ಹಾಗೆ ಕೊಬ್ಬರಿ, ಟೊಮೆಟೊ ಇಷ್ಟನ್ನು ಹಾಕಿ ಈ ಥರ ಸ್ವಲ್ಪ ರುಬ್ಕೋಬೇಕು. ಸ್ವಲ್ಪ ತರ್ತರಿಯಾಗಿದ್ದರೂ ನಡೆಯುತ್ತೆ, ಹಾಗೆ ರು ನುಣ್ಣಗೂ ನೀವು ರುಬ್ಕೊತೀನಂದರೆ ಓಕೆ. ನಾನು ಮೀಡಿಯಮ್ ಆಗಿ ರುಬ್ಬಿದ್ದೀನಿ. ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಕುಕ್ಕರಲ್ಲಿ ಬಿಸಿಯಾಗಿದ್ದಕ್ಕಿಟ್ಟಿದ್ದೀನಿ. ಈಗ ನೋಡಿ, ಚಟಪಟ ಅಂತ ಇದೆ ಅಲ್ವಾ? ಈಗ Palav ಎಲೆನ ಹಾಕಿ, ನೀವು ಬೇಕಂತ ಹೇಳಿದರೆ ಕರಿಬೇವನ್ನ ಹಾಕ್ಬೋದು. ಕರಿಬೇವು ಒಳ್ಳೆ ಘಮ ಕೊಡುತ್ತೆ. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನೋಡಿ, ಈಗ ಈರುಳ್ಳಿನ ಹಾಕಿ ಒಂದು ಫ್ರೈ ಮಾಡಿ, ಈ ಥರ ಒಂದು ಮಿಕ್ಸ್ ಮಾಡಿ, ನೆಕ್ಸ್ಟು ಮೆಣಸಿನ್ಕಾಯಿನ ಹಾಕಿ, ಸಾರಿ ಬೀನ್ಸ್, ಕ್ಯಾರೆಟನ್ನು ಎಲ್ಲ ತರಕಾರಿನ ಹಾಕ್ಬಿಡಿ. ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡೋಣ. ಸಾಧ್ಯವಾದರೆ ಇದನ್ನು ಒಂದು ವಿಷಲ್ ಹೊಡೆಸ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ನಡೆಯುತ್ತೆ, ಬೆಂದಿರುತ್ತೆ. ಹಾಗಾಗಿ ನಿಮ್ಗೆ ಇನ್ನೂ ಜಾಸ್ತಿ ಬೇಯಬೇಕು ಅಂತ ಹೇಳಿದರೆ ಒಂದು ಫಸ್ಟಿಗೆ ಒಂದು ವಿಷಲ್ ಹೊಡೆಸ್ಕೊಂಬಿಡಿ. ನೋಡಿ, ರುಬ್ಬಿರ್ತಕ್ಕಂಥ ಪೇಸ್ಟ್ನ ಹಾಕಿ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕಾಣಿಸ್ತಾ ಇದೆ ಅಲ್ವಾ? ಈಗ ನೀವು ಬಾಸುಮತಿ ರೈಸ್ ಆದರೂ ಯೂಸ್ ಮಾಡ್ಬೋದು. ಹಾಗೆ ನಾನು ಮಾಮೂಲಿ ಜೀರಾ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಪ್ ಅಕ್ಕಿಗೆ ಒಂದೂವರೆ ಲೋಟ ನೀರನ್ನು ಹಾಕಿ, ನಾನೊಂದು ಕಪ್ ಅಳತೆಯಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೀನಿ. ಒಂದೂವರೆ ಲೋಟನ ನೀರನ್ನು ಹಾಕಿ ಹಾಕಿ ನೋಡಿ, ರೆಡಿಯಾಗಿದೆ Palav. ಈ Palav recipe ಇಷ್ಟ ಆದರೆ subscribe ಆಗಿ ಶೇರ್ ಮಾಡಿ. Thank you for watching.